ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕಿನ ಮುದಹದಡಿ ಗ್ರಾಮ ಪಂಚಾಯತಿಯ ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಎ ಬಿ ಹನುಮಂತಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸರ್ ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ದಾವಣಗೆರೆ ತಾಲೂಕು ಜರಿಗಿಡ್ಡೆ ಗ್ರಾಮ. ನನ್ನ ಹೆಸರು ಎ ಬಿ ಹನುಮಂತಪ್ಪ. ನಮ್ಮ ತಂದೆ ಹೆಸರು ಭೀಮಪ್ಪ. ನಮ್ಮ ತಂದೆಗೆ ಮೂರು ಜನ ಮಕ್ಕಳು ನಾವು. ನಾನೇ ನಡ್ಲಾನು, ನಮ್ಮ ಅಣ್ಣ ದೊಡ್ಡವರು, ಚಿಕ್ಕರು. ಸಾಮಾನ್ಯ ಫ್ಯಾಮಿಲಿಯಲ್ಲಿ ಬೆಳೆದಂಥವ್ರು ನಾವು. ನಮ್ಮ ತಂದೆ ತಾಯಿಗಳು ನಮ್ಮನ್ನು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ತದನಂತರದಲ್ಲಿ ನಮಗೆ ನನ್ನ ಮದುವೆ ಇದ್ದರಲ್ಲೇ ಮದುವೆ ಆಗಿದೆ ನಮ್ಮ ಅಕ್ಕನ ಮಗಳನ್ನೇ. ನನಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗಳು. ಮಗ ಇಬ್ಬರ ಮಕ್ಕಳು ಇಂಜಿನಿಯರ್, ಮಗಳು BSc ಮಾಡಿ ಇವಾಗ ಮನೆಯಲ್ಲಿದ್ದಾರೆ. ನಾನು ಕೃಷಿ ಜೀವನ, ಕೃಷಿಯಲ್ಲೇ ನನ್ನ ಜೀವನ ಪ್ರಾರಂಭ ಮಾಡಿದ್ದು. ನನ್ನ ಜೀವನ ಹೇಗೆ ಪ್ರಾರಂಭ ಆಯಿತು ಅಂತಂದ್ರೆ, ನಾನು ಶಾಲಾ ದಿನಗಳಲ್ಲಿ, ಶಾಲೆ ಮುಗಿದ ನಂತರ ಕಾಲೇಜ್ ದಿನಗಳಲ್ಲಿ, ಕಾಲೇಜ್ ಬಿಟ್ಟ ನಂತರದಲ್ಲಿ ನಾವು ಒಂದು ಯುವಕ ಸಂಘ ಮಾಡ್ಕೊಂಡ್ವಿ ಜರಿಕೆಟ್ಟಲ್ಲಿ, ಮಾರುತಿ ಯುವಕ ಸಂಘ ಅಂತೇಳಿ. ಮಾರುತಿ ಯುವಕ ಸಂಘದಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳ ಭಾಗವಹಿಸಿದ್ವಿ. ಜನಗಳಿಗೆ, ಜನಸಾಮಾನ್ಯರಿಗೆ ಏನು ಬೇಕು, ಏನು ಸಿಗ್ತಲ್ಲ ಅದನ್ನು ಒದಗಿಸುವಂಥ ವ್ಯವಸ್ಥೆ ಮಾಡಿದ್ವಿ ನಾವು. ಒಂದು ತಾಲೂಕು ಆಫೀಸಿಗೆ ಕೆಲಸ ಆಗಿರ್ಬೋದು, ಗ್ರಾಮ ಪಂಚಾಯತ್ ಕೆಲಸ ಆಗಿರ್ಬೋದು, ಬೇರೆ ಪ್ರತಿಯೊಂದು ರೈತರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಆ ಸಂಘದ ವತಿಯಿಂದ ಸಾಕಷ್ಟು ಕೆಲಸವನ್ನು ಮಾಡ್ಕೊಂತ ಬಂದ್ವಿ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ್, ರಾಜ್ಯಕ್ಕೆ ಬರ್ಬೇಕಂತ ಅನ್ಸಿದ್ದು ನಮಗೇನೆ ನಮ್ಮ ಗ್ರಾಮಸ್ಥರು ಬಹಳ ನಮ್ಮ ಕೆಲಸ ಆಕ್ಟಿವಿಟೀಸ್ ನೋಡಿ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಲ್ಬೇಕು ಅಂತ ಹೇಳಿ ನಮಗೆ ಉತ್ತೇಜನ ಕೊಟ್ಟರು. ಅದೇ ರೀತಿಗೆ ನಾವಿಲ್ಲಿ ಇವತ್ತಿನವರೆಗೆ ಗ್ರಾಮ ಪಂಚಾಯತ್ ಚುನಾವಣೆ ಆಗಿಲ್ಲ, ಎಲ್ಲ ಅವಿರೋಧ ಆಯ್ಕೆನ ನಮಗೆ ಆಗಿಲ್ಲ, ಅವಿರೋಧ ಆಯ್ಕೆ ಮಾಡೋದು. ಅವಿರೋಧ ಆಯ್ಕೆ ಮಾಡಿದಂತ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸುಮಾರು ಸಾಕಷ್ಟು ಕೆಲಸಗಳನ್ನ ಗ್ರಾಮ ಪಂಚಾಯತ್ ಮಾಡಿದ್ದೀವಿ ನಾವು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ಮೊದಲೇ ಕಾಲೇಜ್ ದಿನಗಳಿಂದಲೂ, ಕಾಲೇಜ್ ಬಿಟ್ಟ ನಂತರ ಸಮಾಜ ಸೇವೆನೇ ಕಂಟಿನ್ಯೂ ಮಾಡ್ತಾರೆ ಸರ್. ನಮ್ಮ ತಂದೆಯವರು ಹಂಗೆ, ನಮ್ಮ ತಂದೆಯವರು ಅವರು ಕೂಡ ವ್ಯವಸಾಯ ಜೊತೆಗೆ ಸಮಾಜ ಸೇವೆಯಲ್ಲೇ ತೊಡಕೊಂಡಿದ್ರು. ನಮ್ಮ ತಾಯಿಯವರು ಒಳ್ಳೆ ಅವ್ರ ತಂದೆಗೆ ಒಳ್ಳೆ ಸಪೋರ್ಟಿಂಗ್ ಆಗಿದ್ರು. ನಾವು ಮೊದಲಿಂದಲೂ ನಾವು ಸಮಾಜ ಸೇವೆಯಲ್ಲೇ ಬಂದರು ಸರ್. ನಾನಿವಾಗ ಪ್ರೆಸೆಂಟ್ ನಮ್ಮ ಸರ್ಕಾರ ಪ್ರಾಥಮಿಕ ಶಾಲೆಯ ಡೈರೆಕ್ಟರ್ ಅದೀನಿ, ಹೈಸ್ಕೂಲಿಗೆ ಡೈರೆಕ್ಟರ್ ಅದೀನಿ. ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಸಮುದಾಯ ಭವನದ ಕಾರ್ಯದರ್ಶಿ ಇದ್ದೇನೆ ನಾನು. ನಾವು ಸುಮಾರು ಸಮುದಾಯ ಭವನ ಕಟ್ಟಕ್ಕೆ 2011 ಸ್ಟಾರ್ಟ್ ಮಾಡಿ 2016 ಮುಗಿಸಿದ್ವಿ. ಇವತ್ತಿನವರೆಗೂ ನನಗೆ ಓಲ್ಡ್ ಸುಳ್ಳು ನಂದೇ ಲೆಕ್ಕ, ನಂದೇ ಬುಕ್ಕ. ಯಜಮಾನರು ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟು ಆ ವ್ಯವಹಾರ ನಂಬಿಕೆ ಕೊಡೋದಾರೆ. ಇವತ್ತು ನಾನು ಕಾರ್ಯದರ್ಶಿ ಕಾರ್ಯನಿರ್ವಹಿಸೋದನ್ನು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನ್ನ ಜೀವನದ ಮಾರ್ಗದರ್ಶಕ ನನ್ನ ಗುರುಗಳು, ನೆಚ್ಚಿನ ಗುರುಗಳಾದಂಥ ರಂಗಪ್ಪ ಮಾಸ್ಟರ್ ಒಬ್ರು ಹೈಸ್ಕೂಲಲ್ಲಿ. ಅದಾದ ನಂತರದಲ್ಲಿ ನನಗೆ ಎಸ್ ಎ ರವೀಂದ್ರನಾಥ್ ಸಾಹೇಬರು. ಎಸ್ ಎ ರವೀಂದ್ರನಾಥ್ ಸಾಹೇಬರು ಮೊದಲೇ ಹೆಸರು ಚುನಾವಣೆ ಅಂತಾಗ ಅವರಿಗೆ ಅವರ ಕಾರ್ಯವೈಖರಿ ನನ್ನ ಮನಸ್ಸು ಹೋದೆ. ಅದಾದ ನಂತರ ವಾಜಪೇಯಿ ಸರ್, ವಾಜಪೇಯಿ ಅವರು, ಆಮೇಲೆ ನಮ್ಮ ಗ್ರಾಮಸ್ಥರು, ನಮ್ಮ ಅಣ್ಣರವರು, ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಣ್ಣರು, ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನನಗೆ ಅವರ ಮಾರ್ಗದರ್ಶನದಲ್ಲೇ ನಾನು ನಡ್ಕೊಂಡು ಹೋಗ್ತದೆ ಇವತ್ತಿನವರೆಗೂ.
ಸರ್, ಗ್ರಾಮ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸರ್, ಗ್ರಾಮ ಪಂಚಾಯತಿಗೆ ಅಂದ್ರೆ ನಾವು ಗ್ರಾಮದಲ್ಲಿ ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ನಾನು ಅವಿರೋಧ ಆಯ್ಕೆ ಆದೆ. ಆ ನಂತರದಲ್ಲಿ ಏನಾದ್ರು ನನಗೆ ನನ್ನ ಒಂದು ಆಸೆ ಇತ್ತು, ಏನಂತ ಹೇಳಿದ್ರೆ ನಾನು ಒಂದ್ಸಲ ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೇಕು ಅಂತ ಹೇಳಿ. ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೇಕಂತ ಏನ್ ಮಾಡಿದೆ, ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ನನ್ನ ಬಿಜೆಪಿ ವತಿಯಿಂದ ನಾನು ವೋಟಿಂಗ್ ಪವರ್ ಬಂದ ಕೆಳಗೆ ನಾನು ಬೆಂಬಲಿಸೋದು ಬಿಜೆಪಿನ, ಪ್ರತಿ ಬಾರಿನೂ ಬಿಜೆಪಿನ ಬೆಂಬಲಿಸೋದು. ಬಿಜೆಪಿಯಿಂದ ನಾನು ಎಲೆಕ್ಷನ್ ನಿಂತ್ಕೊಂಡೆ. ನನ್ನ ಆಪೋಸಿಟ್ ಇರೋಂಥ ವ್ಯಕ್ತಿ ಅವರು, ನಾನು ಜನಸೇವೆ ಮಾಡಿದ ಉದಾಹರಣೆ ಏನಂತಂದ್ರೆ ಪ್ರತಿಯೊಬ್ಬರಿಗೂ ಅಂಗವಿಕಲ ಇರ್ಬೋದು, ವಿಧವೆಯರಿಗಿರ್ಬೋದು, ಪ್ರತಿಯೊಂದು ನಾನೇ ಕೈಲಿ ದುಡ್ಡು ಹಾಕಿ ಅವ್ರನ್ನ ಆಧಾರ್ ಕಾರ್ಡ್ ತಗೊಂಡು ನಾನೇ ಜೆರಾಕ್ಸ್ ಮಾಡಿ ಅವ್ರ ಸಂಬಳ ಮಾಡಿಸ್ಬಿಡ್ತಾರೆ. ಇವತ್ತಿಗೂ ಈಗಲೂ ಮಾಡ್ತಾ ಇದ್ದಾರೆ ಆ ಕೆಲಸ. ಆ ಉದ್ದೇಶ ನನಗೆ ನಾನು ಚುನಾವಣೆ ಖರ್ಚು ಮಾಡಿದ್ ಬರೀ 5 ಲಕ್ಷ, ನನ್ನ ಅಪೋಸಿಟ್ ಪಾರ್ಟಿ 25 ಲಕ್ಷ ಖರ್ಚು ಮಾಡಿ ಗೆಲ್ಲಿಲ್ಲ. ಅದೇ ನಾನು ಮಾಡಿದ ಸೇವೆ, ನನ್ನ ಸಮಾಜ ಸೇವೆಗೆ ಜನ ಕೈ ಹಿಡಿದ್ರು ಅವತ್ತಿನ ಕಾಲಕ್ಕೆ.
ಸರ್, ಮುಂದೆ ಬರುವ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ಸರ್, ನನಗೆ ಜನ ಮತದಾರ ಒಂದ್ಸಲ ಅವಕಾಶ ಕೊಡೋರ. ಈಗ ನಾನು ಒಂದ್ಸರಿ ನನ್ನ ಆಯ್ಕೆ ಮಾಡಿದ ಜನ, ಅವ್ರು ಸೇವೆ ಮಾಡಿದ್ದೀನಿ, ಅವ್ರಿಗೆ ಚುನಾವಣೆ ಆಗಿದ್ದೀನಿ. ನಾನು ಮತ್ತೆ ನಿಲ್ಲಲ್ಲ, ನಾನು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಬೇರೆ ಅವಕಾಶ ಮಾಡಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ಬಿಜೆಪಿಯಿಂದ.
ಸರ್, ಏನಿಗೆ ಬಿಜೆಪಿ ಪಕ್ಷ?
ಸರ್, ನಾನು ನೋಡಿದ್ರೆ ನೀವು ನೋಡಿದ್ರೆ ನಾನು ನೋಡಿದ್ದೀನಿ ದೇಶದಲ್ಲಿ ಏನೇನು ಆಗ್ತದೆ ಸ್ಥಿತಿಗಳು ಅಂತ ಹೇಳಿ. ಹಿಂದೆ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಜೆಡಿಎಸ್ ಒಳ್ಳೆ ಕೆಲಸ ಮಾಡಿದ್ಬಿಡು, ಅದು ಬೇರೆ. ನಾನು ಬಿಜೆಪಿಯಲ್ಲಿ ಯಾಕೆ ಗುರುತಿಸ್ಕೊಂಡೆ ಅಂತಂದ್ರ ಇದು ನಮ್ಮ ದೇಶದ ಉಳಿವಿಗೆ ಹೋರಾಟ ಮಾಡೋ ಪಕ್ಷ. ಮೊದಲನೇದಾಗಿ ಫಸ್ಟ್ ರಾಜಕಾರಣ, ನೆಕ್ಸ್ಟ್ ಅದು ನಮ್ಮ ದೇಶ ಹಿಂದುತ್ವ ಅಂತ ಉಳಿಬೇಕಂದ್ರೆ ಬಿಜೆಪಿನ ಬಾಳ ಅಂತೇಳಿ ನಾನು ಸ್ವಲ್ಪ RSS ಒಂದು ಮೈಂಡ್ ನಂದು. ಹಂಗಾಗಿ ನಾನು ಬಿಜೆಪಿನ ಬೆಂಬಲಿಸೋದು, ಬಿಜೆಪಿನೇ ನಾನು ಸ್ವಾಗತ ಮಾಡೋದು.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋಟೆಲ್ಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ ಅಂತ ನನಗೆ ನಾನು ತಾಲೂಕ್ ಪಂಚಾಯತ್ ಚುನಾವಣೆ ಒಳಗೆ ನನಗೆ ಏನಪ್ಪ ಇಷ್ಟೊಂದು ನಾನು ಕೆಲಸ ಮಾಡಿದ್ರು ಇಷ್ಟ ನಾನು ಪೈಪೋಟಿ ಮಾಡ್ಬಾರಲ್ಲ ಅಂತ ಹೇಳಿ ಭಾಳ ಇರುತ್ತೆ. ನಾನು ಕೇವಲ ಗೆದ್ದದ್ದು ತಾಲೂಕ್ ಪಂಚಾಯತ್ ಒಂಬತ್ತೇ ಓಟ್ನಲ್ಲಿ. ಆ ಸಂತೋಷ ನನಗೆ ಈಗಲೂ ಮರೆಯೋಕ್ಕಾಗಲ್ಲ. ಹಂಗಾಗಿ ನಾನು ಬೈಕಿಗೆಲ್ಲ ನಂಬರ್ 9 ನಂಬರ್ ಹಾಕಿರೋದು. ಅದು ನನ್ನ ಮರೆಯತಕ್ಕಂಥ ಒಳ್ಳೆಯ ಒಂದು ಟೈಮ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಸರ್, ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಆಮೇಲೆ ಚರಂಡಿ ಸಮಸ್ಯೆ ಇತ್ತು. ನಾವು ರವೀಂದ್ರನಾಥ್ ಸಾಹೇಬರು ಮಿನಿಸ್ಟರ್ ಆದಾಗ ಸುವರ್ಣಗ್ರಾಮ ಆಯ್ಕೆ ಮಾಡಿದ್ವಿ ನಮ್ಮ ಗ್ರಾಮ. ಸುವರ್ಣಗ್ರಾಮ ಆಯ್ಕೆ ಮಾಡಿ 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ.
ಊರಾಗ UGD ಉದ್ಯೋಗ ಖಾತ್ರಿ ಒಳಗ 1.5 ಕೋಟಿ ರೂಪಾಯಿ ಕೆಲಸ ಮಾಡಿದೆವು UGD. ಎಲ್ಲ ಇಲ್ಲ ಯಾವ ಸಿಟಿಯಾಗಿಲ್ಲ, ಹಳ್ಳಿಗೆ ನಾವು ಯಾವಾಗಲೇ 2008, 9, 10ರಲ್ಲಿ ನಾವು UGD ತಗೊಂಡು ಕೆಲಸ ಮಾಡಿದ್ದೀವಿ. ಆ ನಂತರ 5 ಎಕರೆ ಜಮೀನು ತಗೊಂಡು ನಿವೇಶನ ಹಂಚಿದ್ವಿ. ನಿವೇಶನ ಕೊಟ್ಟು 200 ಮನೆ ಹಾಕ್ಸಿದ್ದು. ಅದಕ್ಕೆ 200 ಮನೆ ಕೆಲವರು ಕಟ್ಗೆಲ್ಲ, ಕೆಲ ಆರ್ಥಿಕ ತೊಂದರೆ ಇದೆ, ಕೆಲವು ಕಡೆ ಕೆಲವು ಕಟ್ಗೆ. ಅದಕ್ಕೆ ಕುಡಿಯ ನೀರು ಸೌಲಭ್ಯ ಆಗಿರ್ಬೋದು, ಆಮೇಲೆ ವಿದ್ಯುತ್ ಸೌಕರ್ಯ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಒದಗಿಸಿದ್ವಿ ಅದು ಆ ಬಡಾವಣೆಗೆ. SA Ravindranath ಬಡಾವಣೆ ಅಂತ ಅದು ನೇಮ್ ಬೇರೆ ಅದಕ್ಕೆ ಇಟ್ಟಿದ್ದೀವಿ. ಅದೇ ಅಲ್ಲದೆ ಬೇರೆ ಬೇರೆ ಕೆಲಸ ಕುಡಿ ಪ್ರತಿಯೊಂದನ್ನು ನಾವು ಗ್ರಾಮದ ಸಮಸ್ಯೆ ಏನೇ ಬಂದ್ರು ಅದನ್ನು ಸಾಲ್ವ್ ಮಾಡೋಕ್ಕೆ ಈಗಲೂ ನಾವು ನಮ್ಮ ಮೆಂಬರ್ ಇದ್ರು ನಾನು ಸಾಲ್ವ್ ಮಾಡ್ತಾ NRG ಕೆಲಸ ನಾವು ಸರ್ ಮಾಡಿದ್ವಿ. NRG ಕೆಲಸದಲ್ಲಿ ನಾನು ಹೇಳಿದೆ, ಉದ್ಯೋಗ ಖಾತ್ರಿ ಕೆಲಸದಲ್ಲೇ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು UGD ಮಾಡಿದ್ವಿ ಇವರೇ ಇಡೀ ಗ್ರಾಮದಲ್ಲಿ. ನಮ್ಮ ಹೊಲ ನಮ್ಮ ದಾರಿ, flood work sir, flood work, hi-tech ಶೌಚಾಲಯ, ಶಾಲೆ ಶಾಲಾ ಶಾಲೆ ಶಾಲೆ ನೋಡ್ರಿ, ಒಳಗೋಗಿ ನೋಡ್ರಿ ನೀವು, ಹೈಟೆಕ್ ಶೌಚಾಲಯ ಇಡೀ ನಮ್ಮ ತಾಲೂಕಿನಾಗ ಇಲ್ಲಿ ಅಂತ ಶೌಚಾಲಯ ಮಾಡಿಸಿದ್ರು ನಾನೇ ನಮ್ಮ ಗ್ರಾಮದಲ್ಲಿ. ಸುದ್ದರೇರಿ ಘಟಕನೇ ಮಾಡಿದ್ರು. ಸುದ್ದರೇರಿ ಘಟಕ.
ರುದ್ರಭೂಮಿ ಸಮಸ್ಯೆ ಆಯ್ತಾ?
ಸರ್?
ರುದ್ರಭೂಮಿ.
ಇಲ್ಲ ಸರ್, ಹಿಂದೆ ನಮ್ಮ ಯಜಮಾನ್ರು ಏನ್ ಮಾಡಿದ್ರ, ಜಮೀನ್ ಖರೀದಿ ಮಾಡಿ ದೇವಸ್ಥಾನ ಹೆಸರಿಗೆ 1 ಎಕರೆ ಮಾಡಿದ್ರು.
ಸರ್, ಇವಾಗ ಹಾಲಿ ನಿಮ್ಗೆ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್? ಏತ ನೀರಿನ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ಇಲ್ಲ ಸರ್, ಇಲ್ಲಿ ಸರ್ ನಮಗೆ ಕಾಡು ದೂರ ಇರೋದ್ರಿಂದ ಅಂತ ರೈತರು ನಮಗೆ ಸಮಸ್ಯೆ ಇಲ್ಲ, ಯಾವ ಸಮಸ್ಯೆ ಇಲ್ಲ ಸರ್.
ಯಾವುದೇ ಸಮಸ್ಯೆ ಇಲ್ಲ. ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೇನ್ ಸಮಸ್ಯೆ ಇದೆ?
ಸರ್, ಈಗ ಸದ್ಯ ಸಮಸ್ಯೆ ಅಂದ್ರೆ ಕೆಲವೊಂದು ಭಾಗಗಳಲ್ಲಿ ಬಡಾವಣೆಯಲ್ಲಿ ಸ್ವಲ್ಪ ಡೆವಲಪ್ ಆಗ್ಬೇಕು. ರಸ್ತೆಗಳು ಚರಂಡಿಗಳು ಆಗಿಲ್ಲ, ಅವು ಸ್ವಲ್ಪ ಆಗ್ಬೇಕು. ಮನೆಗಳು ಇನ್ನು ಬಹಳ ಜನಗಳು ಮನೆ ಬೇಕು, ಮನೆ ಬೇಕಂತ ಜನ ಕೇಳೋದಲ್ಲ, ಆದ್ರೆ ಸರ್ಕಾರ ಮಂಜೂರಾತಿ ಆಗ್ತಿಲ್ಲ. ಆಮೇಲೆ ಹಣದ ಸಮಸ್ಯೆ, 8 ತಿಂಗಳದ ಕಟ್ಕೊಂತ ಸಹ ಅವ್ರಿಗೆ ಇವರಿಗೆ ಅವ್ರಿಗೆ ಇನ್ನೂ ಪೇಮೆಂಟ್ ಆಗ್ತಾ ಇಲ್ಲ. ಇದೊಂದು ಸಮಸ್ಯೆ ಇದೆ ಈ ಪ್ರೆಸೆಂಟ್ ಆಗ್ತಾ ಇರೋದು. ಕೆಲವೊಂದು ಸಮಸ್ಯೆಗಳು ಸರ್, ಮಾಮೂಲಿಯಾಗಿ ಅಲ್ಲಿ ಶಿವಾಜಿ ಬಡಾವಣೆ ಅಂತಿದೆ. ಶಿವಾಜಿ ಬಡಾವಣೆ ಒಳಗೆ ಒಂದು ಲೈನಲ್ಲಿ ಎಲ್ಲ ರೋಡ್ಗಳಿಗೂ CC road, CC ಚರಂಡಿ UGD ಆಗಿದೆ. ಅದೊಂದು ಲೈನ್ಗೆ ಆಗಿಲ್ಲ. ಅದು ಒಂದು ನಾವು ಮತದಾನ ಟೈಮ್
ಜಲ್ ಜೀವನ್ ಮಿಷನ್ ಬಂದಿದೆ ಸರ್ ಮನೆ ಮನೆಗೆ ಹಂಗೆ?
ಮನೆ ಮನೆಗೆ ಹಂಗೆ ಇದೆ ಸರ್. ಮನೆಗೆ ಮನೆಗೆ ಹಂಗೆ ಫುಲ್ ಮಾಡಿದೆ ಸರ್. ಎಲ್ಲ ಪ್ರತಿ ಮನೆಗೂ ನೀರು ತಲುಪ್ತಾರೆ ಸರ್ ಈಗ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ಅವರಿಗೆ ನಾನು ಹೇಳಿದ್ನಲ್ಲ, ನಾನು ಮಾಡಿದ ಸೇವೆ ನನ್ನ ಗುರುತಿಸಿ ನನ್ನ ಆಯ್ಕೆ ಮಾಡಿದ್ದಾರೆ. ನಾ ಎಷ್ಟೇ ಒಟ್ಟಿಗೆ ಗೆಲ್ಸಿರ್ಲಿ, ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವ್ರು ಸದಾ ನಾನು ಅವ್ರು ಏನೇ ಸೇವೆ ಅಂತ ಬೇಕಂದ್ರೆ ನಾನು ಅವ್ರ ನನ್ನ ಕೈಲಿ ಸಹಾಯ ಅವ್ರಿಗೆ ಮಾಡ್ತಾನೆ ಸರ್ ಜನಗಳಿಗೆ. ಎಲ್ಲರಿಗೂ ಧನ್ಯವಾದಗಳು ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಓಕೆ, ನಮಸ್ತೆ ಸರ್, ನಮಸ್ತೆ ಸರ್.